Hi hello friends, MP cooking ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಹಲಸಿನ ಹಣ್ಣಿನ ಪಾಯಸ ಮಾಡ್ತಾಯಿದ್ದೀನಿ. ಹಸಿದು ಹಲಸು ತಿನ್ನು, ಉಂಡು ಮಾವು ಮಾವು ತಿನ್ನು ಅಂತ ಹೇಳ್ತಾರೆ. ಯಾಕಂದರೆ ಹಸಿದು ಹಲಸು ತಿಂದರೆ ನಮ್ಮ ಹೊಟ್ಟೆ ತುಂಬುತ್ತೆ, ಹಾಗೆ ಉಂಡು ಮಾವು ತಿಂದರೆ ನಮ್ಮ ಜೀರ್ಣದ ಕ್ರಿಯೆ ಕೂಡ ಜಾಸ್ತಿ ಆಗುತ್ತೆ. ಆದ್ದರಿಂದ ಈ ಮಾತು ಗಾದೆ ಮಾತನ್ನ ಹೇಳ್ತಾರೆ. ಬನ್ನಿ ಫ್ರೆಂಡ್ಸ್, ಹಲಸಿನ ಹಣ್ಣು ತಿನ್ನೋದ್ರಿಂದ ನಮ್ಗೆ ಏನೆಲ್ಲ ಪ್ರಯೋಜನ ಇದೆ ಅಂತ ನೋಡೋಣ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್, ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ನಮ್ಮ ಆರೋಗ್ಯದಲ್ಲಿ ತುಂಬಾ ಸುಧಾರಣೆ ಆಗುತ್ತೆ. ನಮ್ಮ ಚರ್ಮದ ಹೊಳಪು ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ನಮ್ಮ ಅಧಿಕ ರಕ್ತದ ಒತ್ತಡವೂ ಕೂಡ ಸರಿಯಾಗುತ್ತೆ. ಹಾಗೆ ನಮ್ಮ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಕಡಿಮೆ ಆಗುತ್ತೆ. ಇದರಲ್ಲಿ ಬೀಜ ಎಲ್ಲ ತೆಗೆದು ಇದನ್ನು ರುಬ್ಕೋತಿದ್ದೀನಿ ಫ್ರೆಂಡ್ಸ್. ಇದನ್ನು ನುಣ್ಣಗೆ ರುಬ್ಕೋಬೇಕು. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ. ಹಾಗೆ ಇದನ್ನು ಒಂದು ರಾತ್ರಿ ಹಲಸಿನ ಹಣ್ಣನ್ನು ನೆನೆ ಹಾಕಿ ಅದನ್ನು ನೀರಲ್ಲಿ ರುಬ್ಬಿ ಪೇಸ್ಟ್ ರೀತಿ ಮಾಡಿ ಮುಖಕ್ಕೆ ಹಚ್ಚಿದ್ರೆ ನಮ್ಮ ಚರ್ಮದಲ್ಲ ಸುಕ್ಕುಗಟ್ಟುವಿಕೆಯಿಂದ ನಾವು ಚರ್ಮವನ್ನು ಕಾಪಾಡಿಕೊಳ್ಬೋದು. ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರ್ಕೋತೀನಿ. ಇದೊಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಇದನ್ನು ಯಾರು ತಿನ್ನಬಾರ್ದು ಅಂದರೆ ಯಾರಿಗೆ ಜೀರ್ಣಶಕ್ತಿ ಕಡಿಮೆ ಇರುತ್ತೋ ಆ ಥರದವ್ರು ತಿನ್ನಬಾರ್ದು. ಇದು ಸ್ವಲ್ಪ ಹಾಲನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಯಾರಿಗೆ ಸಕ್ಕರೆ ಅಂಶ ಜಾಸ್ತಿ ಇರುತ್ತೋ ಅಂಥವ್ರು ಕೂಡ ಇದನ್ನು ಸೇವಿಸಬಾರ್ದು. ಯಾವುದೇ ಆದರೂ ಜಾಸ್ತಿ ತಿನ್ನಬಾರ್ದು. ಹಲೋ ಫ್ರೆಂಡ್ಸ್, ಇದಕ್ಕೆ ರುಬ್ಬಿರೋಂಥ ಹಲಸೆಹಣ್ಣು ಕೂಡ ಹಾಕೋತಾ ಇದ್ದೀನಿ. ಇದು ಗಂಟಿಲ್ಲದ ರೀತಿ ತಿರುಕೋತಾ ಇದ್ದೀನಿ. ಈ ರೀತಿ ಗಂಟಿಲ್ಲದ ರೀತಿ ತಿರ್ಕೋಬೇಕು. ಇದಕ್ಕೆ ಸಕ್ಕರೆ, ಏಲಕ್ಕಿ, ಫ್ಲೇವರ್ಗೆ ಏಲಕ್ಕಿ ಹಾಕಿದರೆ ಯಾವುದೇ ಪಾಯಸನೂ ಕೂಡ ಘಮ ಘಮ ಅನ್ನುತ್ತೆ. ಇದಕ್ಕೆ ಕಟ್ ಮಾಡ್ಕೊಂತ ಹಲಸೆಹಣ್ಣು ಕೂಡ ಹಾಕೋತಾ ಇದ್ದೀನಿ. ಯಾಕಂದರೆ ನಾವು ಪಾಯಸ ತಿನ್ಬೇಕಾದ್ರೆ ಅದು ಬಾಯಿಗೆ ಸಿಗ್ತಾಯಿರೋ ತುಂಬಾ ಚೆನ್ನಾಗಿ ಅನಿಸುತ್ತೆ, ಅದಕ್ಕೋಸ್ಕರ ಹಾಕೋತಾ ಇದ್ದೀನಿ. ಇದಕ್ಕೆ ಗೋಡಂಬಿ ದ್ರಾಕ್ಷಿ ಕೂಡ ಹಾಕೋತಾ ಇದ್ದೀನಿ. ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೋತೀನಿ. ಒಂದು ಕುದಿ ಬರೋವರೆಗೂ ಇಡ್ತೀನಿ ಇದನ್ನು.
ನೋಡಿ ಫ್ರೆಂಡ್ಸ್, ಹೇಗಿದೆ, ಕಲರ್ಫುಲ್ಲಾಗಿ ಹೆಂಗೆ ಕಾಣ್ತಾ ಇದೆ.